ಸೊ ನೋಡಿ, ಅದೇ ರೀತಿಲಿ ಒಂದು ಮೊಬೈಲ್ ಸಂಖ್ಯೆ ಅಂದರೆ ಮೊಬೈಲ್ ಸಂಖ್ಯೆ ಯಾವ ರೀತಿ ಪ್ರಭಾವ ಬೀರುತ್ತೆ ಜೀವನದಲ್ಲಿ, ಯಾವ ರೀತಿ ತಮ್ಮ ಒಳಿತನ್ನು ಮಾಡುತ್ತೆ ಮತ್ತು ಕೆಡುಕನ್ನು ಮಾಡುತ್ತೆ ಅನ್ನೋದನ್ನು ಸಹ ತಿಳಿಸ್ತಾ ಬಂದಿದ್ದೆ ಇಷ್ಟು ದಿವಸ. ಸೊ ಅದೇ ರೀತಿಲಿ ಇವತ್ತು ಸಹ ಒಂದು ಮೊಬೈಲ್ ಪೇರಿಂಗನ್ನು ತಿಳಿಸೋಕೆ ತಗೊಂಡು ಬಂದಿದ್ದೀನಿ. ಸೊ ಜನರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿಲಿ ಒಂದು ಮೊಬೈಲ್ ಪೇರಿಂಗ್ ಯಾವ ರೀತಿ ಪ್ರಭಾವ ಕೊಡುತ್ತೆ, ಯಾವ ರೀತಿ ಒಳಿತು ಮಾಡುತ್ತೆ, ಯಾವ ರೀತಿ ಕೆಟ್ಟದ್ದು ಮಾಡುತ್ತೆ ಅನ್ನೋದನ್ನು ಸಹ ತಿಳಿಸ್ತಾ ಈಗಾಗಲೇ ಭಾಳ ಜನ ಮೆಸೇಜ್ ಕೂಡ ಮಾಡಿದಿರಿ, ಇಲ್ಲ ನೀವು ಹೇಳ್ತಾ ಇರೋದು ಸರಿ ಇದೆಯಾ ಗುರುಗಳೇ, ಸರಿ ಇದೆ ಸರ್ ಅಂತ ಹೇಳ್ತಾ ತುಂಬ ಸಂತೋಷವಾದ ವಿಚಾರ ಅಂತ ಹೇಳ್ಬೋದು. ಯಾಕೆಂದರೆ ಬಹಳ ಜನ ಬದಲಾವಣೆಗಳನ್ನು ಮಾಡ್ಕೊಂಡಿದ್ದೀರ. ಸೊ ಅದೇ ರೀತಿಲಿ ಎಲ್ರಿಗೂ ಸಹ ಒಳ್ಳೆಯದಾಗಲಿ. ಅದೇ ರೀತಿಲಿ ಕೆಲವೊಂದು ಪೇರಿಂಗನ್ನು ಇಷ್ಟು ದಿವಸ ಹೇಳ್ಕೊಂಡು ಬಂದಿದ್ದೆ, ಅದೇ ರೀತಿಲಿ ಸಹ ಇವತ್ತು ಸಹ ಒಂದು ಪೇರಿಂಗನ್ನು ಹೇಳಲಿಕ್ಕೆ ಬಂದಿದ್ದೇನೆ. ಸೊ ಅದೇ ರೀತಿಲಿ ನೋಡಿ, ಯಾರ ಮೊಬೈಲ್ ಸಂಖ್ಯೆಯಲ್ಲಿ ಅದು ಕೊನೆಯಲ್ಲಾಗಿರ್ಬೋದು ಅಥವಾ ಮಧ್ಯದಲ್ಲಾಗಿರ್ಬೋದು ಬಂದಿತ್ತು ಅಂತ ಅಂದರೆ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದನ್ನು ಸಹ ಇವತ್ತು ತಿಳಿಸೋಕ್ಕೆ ಇಷ್ಟ ಇಚ್ಛೆ ಪಡ್ತೇನೆ. ಸೊ ಅದೇ ರೀತಿಲಿ ನೋಡಿ, ಯಾರ ಮೊಬೈಲ್ ಸಂಖ್ಯೆಯಲ್ಲಿ ಕೊನೆಯಲ್ಲಾಗಿರ್ಬೋದು ಅಥವಾ ಮಧ್ಯದಲ್ಲಿ ಅಥವಾ ಸ್ಟಾರ್ಟಿಂಗ್ ಯಾರ್ದು ಮೊಬೈಲ್ ಸಂಖ್ಯೆಯಲ್ಲಿ ನಾಲ್ಕು ಐದು ಮತ್ತು ಐದು ನಾಲ್ಕು ಅಂದರೆ ನಲವತ್ತೈದು ಮತ್ತು ಐವತ್ನಾಲ್ಕು ಯಾರ ಮೊಬೈಲ್ ಸಂಖ್ಯೆಯಲ್ಲಿ ಬಂದಿದೆ. ಸೊ ನೋಡಿ, ಅವರ ಮೊಬೈಲ್ ಪೇರಿಂಗ್ನಲ್ಲಿ ಯಾವ ರೀತಿ ಅಂತಂದರೆ ಬಂಧನ ಯೋಗ ಅಂತಂದು ಕರಿಬೋದು. ಅಂದರೆ ಆರ್ಗ್ಯುಮೆಂಟಲ್ ಆರ್ಗ್ಯುಮೆಂಟಲ್ ಇನ್ನೊಬ್ಬರು ಯಾರು ಆರ್ಗ್ಯೂ ಮಾಡ್ತಾರಲ್ಲ, ಸೊ ಅವರ ನಡತೆಯಲ್ಲಿ ಇವರು ನಡೆಯುವಂತಹ ಯೋಗ ಅಂತಂದು ಹೇಳ್ಬೋದು. ಸೊ ನೋಡಿ, ಆರ್ಗ್ಯುಮೆಂಟಲ್ ಜಾಬ್ ಅಂದರೆ ಏನೇ ಒಂದು ಕೆಲಸ ಮಾಡಬೇಕಾದ್ರೆ ಯಾರೋ ಆರ್ಗ್ಯೂ ಮಾಡ್ತಾರೆ, ಸೊ ಅದೇ ರೀತಿಲಿ ಇವರು ಅದನ್ನು ಜಾಬ್ನ ನಡ್ಸ್ಕೊಂಡು ಹೋಗ್ತಾರೆ ಅನ್ನೋದನ್ನು ಸೊ ಇವತ್ತು ತಿಳಿಸ್ಲಿಕ್ಕೆ ಬಂದಿದ್ದೀನಿ. ಸೊ ನೋಡಿ, ಯಾರು ಅಂತ ಅಂದರೆ ಆರ್ಗ್ಯುಮೆಂಟಲ್ ಜಾಬ್ ತುಂಬ ಯಾವ ರೀತಿ ಅಂತ ಅಂದರೆ ತುಂಬ ಆರ್ಗ್ಯುಮೆಂಟಲ್, ಏನೇ ಒಂದು ಮಾಡಬೇಕಂದ್ರೆ ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಈ ಥರ ತಪ್ಪು ಹುಡುಕಿ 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 ನಿಮ್ಮ ಮೇಲೆ ಆರ್ಗ್ಯೂ ಮಾಡುವಂತಹದ್ದು ಸಹ ಆಗ್ತಾ ಇರುತ್ತೆ. ಯಾರು ಮೊಬೈಲ್ ನಂಬರ್ ನಲವತ್ತೈದು ಅಥವಾ ಐವತ್ನಾಲ್ಕು ಯಾರು ಯೂಸ್ ಮಾಡ್ತಾ ಇದ್ದೀರೋ ಸೊ ಅವ್ರ ಜೀವನದಲ್ಲಿ ಇದೇ ಥರ ಆಗ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಕೆಲವೊಂದು ಬಾರಿ ಫಿಕ್ಸ್ಡ್ ಸಮ್ ಅಗ್ರಿಮೆಂಟ್ ಅಂದರೆ ಅಗ್ರಿಮೆಂಟ್ ಅಗ್ರಿಮೆಂಟ್ ಯಾವುದೋ ಒಂದು, ಈಗ ನಿಮ್ಮ ಸ್ನೇಹಿತರಾಗಿರ್ಬೋದು ಅಥವಾ ರಿಲೇಷನಲ್ಲಿ ಆಗಿರ್ಬೋದು ಅಥವಾ ಬಂಧು ಬಳಗ ಯಾವುದೋ ಒಂದು ಸೈನ್ ಹಾಕಪ್ಪ, ಇದು ಒಂದು ಸುಮ್ಮನೆ ಹಂಗೆ ಒಂದು ನಾಮಕವಾಸ್ತೆ ಅಂತ ಹೇಳಿರ್ತಾರೆ. ಸೊ ಅದೇ ರೀತಿಲಿ ನೋಡಿ ಸೈನ್ ಹಾಕಿರ್ತಾರೆ. ಸೊ ಗೊತ್ತಿಲ್ದಂಗೆ ಅದು ಮುಂದೆ ಇಶ್ಯೂಸ್ ಆಗುವಂತಹದ್ದು ಸಮ್ ಅಗ್ರಿಮೆಂಟ್ಗೆ ಸೈನ್ ಹಾಕಿರ್ತಾರೆ, ಫಿಕ್ಸ್ಡ್ ಅಗ್ರಿಮೆಂಟ್ಗೆ. ಆ ಥರ ಸೈನ್ ಹಾಕಿದಾಗ ಏನಾಗ್ತದೆ, ಅದು ನಾಳೆ ನಿಮಗೆ ತೊಂದರೆ ಆಗುವಂತಹದ್ದು ಸದಾ ಆಗಿರುತ್ತೆ. ಸೊ ಇದು ನೀವಾಗ ನೀವು ಮಾಡುವಂತಹದ್ದಲ್ಲ, ನಿಮ್ಮ ಮೊಬೈಲ್ ಸಂಖ್ಯೆ ಈ ಥರ ಪ್ರಭಾವ ಬೀರುವಂತಹದ್ದು ಸಹ ಆಗಿರುತ್ತದೆ ಅಂತ ಹೇಳ್ಬೋದು. ಮತ್ತು ಪ್ರಾಪರ್ಟಿ ಲಿಟಿಗೇಷನ್ ಆಗುವಂತಹದ್ದು ಸಹ ಆಗ್ತಾ ಇರುತ್ತೆ. ಮತ್ತು ರಿಸ್ಟ್ರಿಕ್ಷನ್ ಲೈಫನ್ನು ಲೀಡ್ ಮಾಡುವಂತಹ ಪರಿಸ್ಥಿತಿ ನಿಮಗೆ ಒದಗಿ ಬಂದಿರುತ್ತೆ ಅಂತಲೇ ಹೇಳ್ಬೋದು. ರಿಸ್ಟ್ರಿಕ್ಷನ್ ಅಂದರೆ ರಿಸ್ಟ್ರಿಕ್ಷನ್ ಲೈಫನ್ನು ನಡೆಸುವಂತಹದ್ದು ಸಹ ನಿಮ್ಮ ಜೀವನದಲ್ಲಿ ಆಗಿರುತ್ತೆ ಅಂತ ಹೇಳ್ಬೋದು. ಮತ್ತು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಯಾವ ರೀತಿ ಅಂತಂದರೆ ಅದನ್ನು ನಡೆಸ್ಕೊಡದೇ ಇರ್ತಕ್ಕಂತಹದ್ದು. ಯಾವುದೋ ರೂಲ್ಸ್ ಮತ್ತು ರೆಗ್ಯುಲೇಷನ್ ಇತ್ತು ಅಂದರೆ ನಾನು ಇದನ್ನು ಮಾಡೋಲ್ಲ, ಏನಾದರೂ ಮಾಡು, ಏನು ಮಾಡ್ತೀಯಾ, ಈ ರೀತಿಲಿ ಮಾಡುವಂತಹದ್ದು ಏನಾಗುತ್ತೆ ಅನ್ನೋ ರೀತಿಲಿ ಮನಸ್ಸಲ್ಲಿ ಬಂದ್ಬಿಡುತ್ತೆ. ರೂಲ್ಸ್ ರೆಗ್ಯುಲೇಷನ್ ಏನೇ ಒಂದು ಕೆಲಸ ಮಾಡಬೇಕಾದ್ರೂ, ಯಾವುದೇ ಒಂದು ಜಾಬ್ ಮಾಡಬೇಕಾದ್ರೂ ರೂಲ್ಸ್ ರೆಗ್ಯುಲೇಷನ್ ಇತ್ತು ಅಂದರೆ ಅದನ್ನು ವಿರುದ್ಧವಾಗಿ ನಡೆಯುವಂತಹದ್ದು, ರೂಲ್ಸ್ ರೆಗ್ಯುಲೇಷನ್ನ ವಿರುದ್ಧವಾಗಿ ನಡೆಯುವಂತಹದ್ದು ಸಹ ಆಗ್ತದೆ. ಮತ್ತು ಎಜುಕೇಷನ್ನಲ್ಲಿ ಯಾರ್ಯಾರು ಮಕ್ಕಳು ಅಥವಾ ಪಿ ಯು ಸಿ ಡಿಗ್ರಿ ಏನು ಓದ್ತಾ ಇದ್ದೀರಿ, ಸೊ ನೋಡಿ ಇವರೆಲ್ಲ ಮೊಬೈಲ್ ಸಂಖ್ಯೆಯಲ್ಲಿ ನಲವತ್ತೈದು ಮತ್ತು ಐವತ್ನಾಲ್ಕು ಯೂಸ್ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ಎಜುಕೇಷನ್ನಲ್ಲಿ ಪ್ರಾಬ್ಲಮ್ ಆಗುತ್ತೆ. ಓದೋದ್ರ ಕಡೆಗಾಗಿರ್ಬೋದು ಅಥವಾ ಮಾರ್ಕ್ಸ್ ತೆಗೆಯೋದ್ರ ಕಡೆಗಾಗಿರ್ಬೋದು. ಸೊ ಅವರ ಜೀವನದಲ್ಲಿ ಇದು ಕಡ್ಡಾಯವಾಗಿ ಆಗ್ತದೆ. ನೋಡಿ, ನಿಮ್ಮ ಮೊಬೈಲ್ ಸಂಖ್ಯೆ ಅಥವಾ ನಿಮ್ಮ ಫ್ರೆಂಡ್ಸು ಅಥವಾ ನಿಮ್ಮ ಕೊಲೀಗ್ಸ್ ಫ್ರೆಂಡ್ಸ್ ಯಾರು ಇರ್ತಾರೆ, ಸೊ ಅವ್ರ ಮೊಬೈಲ್ ಸಂಖ್ಯೆ ಬಂದರೆ ಅವರು ಇದೇ ರೀತಿಯಲ್ಲಿ ಇರ್ತಾರೆ ಅಂತ ನಾನು ಹೇಳ್ಬೋದು. ಸೊ ನೋಡಿ, ಯಾರ್ಯಾರು ಈ ರೀತಿ ಮೊಬೈಲ್ ಸಂಖ್ಯೆ ಯೂಸ್ ಮಾಡ್ತೀರಾ. ಮತ್ತು ಮುಖ್ಯವಾಗಿ ಫ್ರೀಕ್ವೆಂಟ್ಲಿ ಯಾವ ರೀತಿ ಅಂತಂದರೆ ಹೆಲ್ತ್ ಇಶ್ಯೂಸ್ ಆಗುವಂತಹದ್ದು. ಹೆಲ್ತ್ ಇಶ್ಯೂಸ್ ಸಣ್ಣ ಪುಟ್ಟ ಆದರೂ ಸಹ ಹೆಲ್ತ್ ಇಶ್ಯೂಸ್ ಅದು. ಸೊ ಹೆಲ್ತ್ ಇಶ್ಯೂಸ್ ಆಗ್ತಾ ಇರುತ್ತೆ. ಸೊ ನೋಡಿ, ಯಾರ್ಯಾರು ತಮ್ಮ ಮೊಬೈಲ್ ಸಂಖ್ಯೆಗಳನ್ನು ಯೂಸ್ ಮಾಡ್ತಾ ಇದ್ದೀರಾ, ಫಾರ್ಟಿ ಫೈವ್ ಮತ್ತು ಫಿಫ್ಟಿ ಫೋರ್, ನಲವತ್ತೈದು ಮತ್ತು ಐವತ್ನಾಲ್ಕು ಯಾರು ಮೊಬೈಲ್ ಸಂಖ್ಯೆಯಲ್ಲಿ ಯೂಸ್ ಮಾಡ್ತಾ ಇದ್ದೀರಾ, ಮಧ್ಯದಲ್ಲಾಗಿರ್ಬೋದು ಅಥವಾ ಕೊನೆಯಲ್ಲಾಗಿರ್ಬೋದು. ಸೊ ನೋಡಿ, ಯಾರು ಯೂಸ್ ಮಾಡ್ತಾ ಇದ್ದೀರಾ ಅವರ ಮೊಬೈಲ್ ಸಂಖ್ಯೆಯನ್ನು ಬದಲಾವಣೆ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸೊ ನೋಡಿ, ಇದೇ ರೀತಿಲಿ ನನ್ನ ವಿಡಿಯೋವನ್ನು ಹಲವಾರು ಜನಕ್ಕೆ ಶೇರ್ ಮಾಡಿ. ಯಾಕೆಂತಂದರೆ ಅವ್ರಿಗೂ ಸಹ ಈ ಮೊಬೈಲ್ ಸಂಖ್ಯೆ ಯಾವ ರೀತಿ ಇರುತ್ತೆ ಅನ್ನೋದೊಂದು ಗೊತ್ತಾಗಿರಲ್ಲ. ಸೊ ಅದೇ ರೀತಿಲಿ ಅವ್ರಿಗೂ ಸಹ ಗೊತ್ತಾಗಲಿ ಅಂತ ಅನ್ನೋ ಕಾರಣಕ್ಕೋಸ್ಕರ ಇಂದಿನ ವಿಡಿಯೋ ಎಲ್ರಿಗೂ ಇಷ್ಟವಾಗಿದೆ ಅಂತ ತಿಳಿಸ್ತಾ, ಇಂದಿನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಸೊ ನೋಡಿ, ಈಗ ಹೇಳಿದ ತಕ್ಷಣ ಮೊಬೈಲ್ ನಂಬರ್ ಚೇಂಜ್ ಮಾಡ್ಕೊಳ್ಳೋಕೆ ಹೋಗ್ತೀರಿ, ಚೇಂಜ್ ಮಾಡ್ಕೋಬೇಡಿ. ಯಾಕೆ ಅಂತಂದರೆ ನಿಮ್ಮ ಡೇಟ್ ಆಫ್ ಬರ್ತ್ಗೆ ಯಾವ ರೀತಿ ಮೂಲಾಂಕ ಮತ್ತು ಭಾಗ್ಯಾಂಕಕ್ಕೆ ಹೊಂದಾಣಿಕೆ ಆಗುವಂತಹ ಮೊಬೈಲ್ ಸಂಖ್ಯೆ ನಿಮ್ಮ ಜೀವನದಲ್ಲಿ ಬರುತ್ತೆ, ಯಾವ ರೀತಿ ನೀವು ಲಕ್ಕಿ ನಂಬರ್ ತಗೋಬೇಕು ಅನ್ನೋದನ್ನು ತಿಳ್ಕೊಂಡು ಒಂದು ರಿಪೋರ್ಟನ್ನು ಹಾಕಿಸ್ಕೊಂಡು ಬದಲಾವಣೆ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಇಚ್ಛೆ ಪಡ್ತಾ ಸೊ ಇಂದಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.